ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಬಹುಪಯೋಗಿ ಒಂದು ಬಳ್ಳಿಯ ಬಗ್ಗೆ ನೋಡೋಣ. ಅದು ಯಾವುದನ್ನು ಅಂತ ಹೇಳಿದರೆ ಇದು ಬೆತ್ತ ಅಂತ ಹೇಳ್ತಾರೆ ನೋಡಿ, ಇದು ಬೆತ್ತ, ಇದಕ್ಕೆ ಬೆತ್ತ ಅಂತ ಹೇಳ್ತಾರೆ. ಇದನ್ನು ಮುಟ್ಟಲಿಕ್ಕೆ ತುಂಬ ಕಷ್ಟ, ಯಾಕಂದರೆ ಇದರಲ್ಲಿ ಮುಳ್ಳಿರ್ತದೆ. ಇದರಲ್ಲಿ ನೋಡಿ, ಎಲೆಗಳಲ್ಲಿ ಕೂಡ ಮುಳ್ಳಿರ್ತದೆ, ಎಲೆಗಳಲ್ಲಿಯೂ ಕೂಡ ಮುಳ್ಳಿರ್ತದೆ. ಮತ್ತು ಅದರಲ್ಲಿ ಬಳ್ಳಿ ಹೋಗಿದೆ ಅಲ್ಲ, ಬಳ್ಳಿಗಳಲ್ಲಿ ಕೂಡ ವಿಪರೀತ ಮುಳ್ಳಿರ್ತದೆ. ಅದರಲ್ಲಿ ನೋಡಿ, ವಿಪರೀತ ಮುಳ್ಳಿದೆ ನೋಡಿ ಅದರಲ್ಲಿ, ಬಳ್ಳಿಗಳಲ್ಲಿ ಕೂಡ. ಇದು ಮಲೆನಾಡ ಕಣಿವೆಗಳಲ್ಲಿ ಮತ್ತು ನದಿ ಪ್ರದೇಶದಲ್ಲಿ ಮತ್ತು ಈ ತೋಡಿನ ಬದಿಗಳಲ್ಲಿ ಮತ್ತು ತುಂಬ ತೇವಾಂಶ ಇರುವ ಅರಣ್ಯ ಪ್ರದೇಶದಲ್ಲೆಲ್ಲ ತುಂಬ ಕಾಣಸಿಗ್ತದೆ. ಇದರಲ್ಲಿ ಎರಡು ವಿಧ ಇದೆ. ಒಂದು ಹಂದಿ ಬೆತ್ತ ಅಂತ ಹೇಳ್ತಾರೆ, ಮತ್ತೊಂದು ನಾಗರ ಬೆತ್ತ ಅಂತ ಹೇಳುವಂಥದ್ದು. ಹಂದಿ ಬೆತ್ತ ಅಂತ ಹೇಳಿದರೆ ಇದು ನೋಡಿ, ಇದಕ್ಕೆ ಹಂದಿ ಬೆತ್ತ ಅಂತ ಹೇಳ್ತಾರೆ. ಇದು ಹಂದಿ ಬೆತ್ತ ಅಂದರೆ ಇದರಲ್ಲಿ ತುಂಬ ಮುಳ್ಳುಗಳಿರ್ತದೆ ಈ ಹಂದಿ ಬೆತ್ತದಲ್ಲಿ, ಮತ್ತು ಇದು ಸ್ವಲ್ಪ ದಪ್ಪ ಆಗಿರ್ತದೆ. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಪ್ರದೇಶದಲ್ಲಿ ಜಾಸ್ತಿಯಾಗಿ ಕಾಣಸಿಗುವಂಥದ್ದು. ಮತ್ತು ಈ ನಾಗರ ಬೆತ್ತ ಅಂತ ಹೇಳಿದರೆ ಅದು ಈ ಘಟ್ಟ ಪ್ರದೇಶದಲ್ಲಿ, ಅಂದರೆ ಉಪ್ಪಿನಂಗಡಿ ಆ ಕಡೆ, ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಆ ಕಡೆ ಕಾಣಸಿಗ್ತದೆ. ಅದಂದರೆ ಇಷ್ಟು ದಪ್ಪ ಬರುವುದಿಲ್ಲ, ಅದು ಸಪೂರ ಬರ್ತದೆ. ಮತ್ತು ಅದರಲ್ಲಿ ಇಷ್ಟು ಮುಳ್ಳುಗಳು ಕೂಡ ಇರುವುದಿಲ್ಲ. ನೋಡಿ, ಇದರಲ್ಲಿ ಮುಳ್ಳಿದೆ ಅಲ್ಲ, ಇಷ್ಟು ಮುಳ್ಳುಗಳು ಕೂಡ ಇರುವುದಿಲ್ಲ. ಇದನ್ನು ನಾಗರ ಬೆತ್ತ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದರಲ್ಲಿ ಬುಡದಲ್ಲಿ ಒಂದು ಇನ್ನು ಸ್ವಲ್ಪ ಸಮಯದಲ್ಲಿ ಹೂವು ಆಗ್ತದೆ. ಆ ಹೂವಿಗೆ ನಾಗರ ಹಾವುಗಳು ಬಂದು ಅದರ ಅಡಿಯಲ್ಲಿ ಇರ್ತದೆ. ನಾನು ಕೂಡ ನೋಡಿದ್ದೇನೆ. ಅಂದರೆ ಆ ಸಮಯದಲ್ಲಿ ನಾಗರ ಹಾವು ಅದರ ಬುಡದಲ್ಲಿ ಇರ್ತದೆ, ಅದಕ್ಕೆ ಅದನ್ನು ನಾಗರ ಬೆತ್ತ ಅಂತ ಹೇಳುವಂಥದ್ದು. ಈ ನಾಗರ ಬೆತ್ತ ಮತ್ತು ಹಂದಿ ಬೆತ್ತಗಳು ತುಂಬ ಉಪಯೋಗವುಳ್ಳುವಂಥ ಒಂದು ವಸ್ತು. ಯಾಕೆಂದರೆ ಇದು ಪೀಠೋಪಕರಣ ತಯಾರಿಯಲ್ಲಿ ಮತ್ತು ಕರಕುಶಲ ವಸ್ತುಗಳನ್ನು ತಯಾರಿಸುವಲ್ಲಿ ತುಂಬ ಮಹತ್ವವನ್ನು ಪಡೆದಿದೆ. ಅಂದರೆ ನೀವು ನೋಡಿರ್ಬೋದು, ಈ ಪೇಟೆಗಳಲ್ಲಿ ಅಲ್ಲೆಲ್ಲ ನೋಡಿರ್ಬೋದು, ಇದರ ಹೆಣೆದ ಬುಟ್ಟಿಗಳು ಮತ್ತು ಮಂಚಗಳು ಮತ್ತು ಕುರ್ಚಿಗಳು ಮತ್ತು ತೂಗುಯ್ಯಾಲೆಗಳೆಲ್ಲ ನೋಡ್ಬೋದು. ಅದು ಇದರಿಂದಲೇ ಮಾಡಿದಂತೆ. ಇದು ಮತ್ತು ನಮ್ಮ ಬಿದಿರಿದೆಯಲ್ಲ, ಅದರಿಂದ ಅದನ್ನು ಸೇರಿಸಿ ಮಾಡುವಂಥದ್ದು. ಇದು ನಾಗರ ಬೆತ್ತವನ್ನು, ಈ ಬೆತ್ತವನ್ನು ಯಾಕೆ ಉಪಯೋಗಿಸ್ತಾರೆ ಅಂತ ಹೇಳಿದರೆ, ಇದು ಗೆದ್ದಲು ಹಿಡಿಯುವುದಿಲ್ಲ, ಮತ್ತು ಅದನ್ನು ಹೇಗೆ ಕೂಡ ಬೆಂಡ್ ಮಾಡಲಿಕ್ಕೆ ಆಗ್ತದೆ. ಅದನ್ನು ಹದಗೊಳಿಸಿ ನಾರುಗಳನ್ನಾಗಿ ಮಾಡಿ ಉಪಯೋಗಿಸುವಂಥದ್ದು, ಹೆಣೆಯುವಂಥದ್ದು. ಅದು ಹೇಗೆ ಬೇಕಾದರೂ ಕೂಡ ಬೆಂಡ್ ಆಗ್ತದೆ, ಮತ್ತು ಅದನ್ನೊಂದು ಶೇಪಿಗೆ ತರಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ಈ ಬೆತ್ತಗಳನ್ನು ಜಾಸ್ತಿ ಉಪಯೋಗಿಸ್ತಾರೆ. ಅಂದರೆ ಒಂದು ದೊಡ್ಡ ಬಂಗ್ಲೆ ಕಟ್ಟಿ ಅದರಲ್ಲಿ ಒಂದು ಉಯ್ಯಾಲೆ ಇಲ್ಲ ಅಂತ ಹೇಳಿದರೆ ಅದು ಅಪೂರ್ಣ ಅಂತಲೇ ಅರ್ಥ. ನೋಡಿರ್ಬೋದು ನೀವು, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲೆಲ್ಲ ಒಂದು ಉಯ್ಯಾಲೆ ಇರ್ತದೆ. ಅದೇ ಅಂದರೆ ಅದು ಕಂಪ್ಲೀಟ್ ಆಯಿತು ಅಂತ ಅರ್ಥ, ಅದೊಂದು ಉಯ್ಯಾಲೆ ಇದೆ ಅಂತ ಹೇಳಿದರೆ. ಅಂದರೆ ಶ್ರೀಮಂತಿಕೆಗೆ ಒಂದು ಸೂಚಕವಾಗಿರ್ತದೆ ಅದು. ಹಾಗೆ ಹೀಗೆ ಬೆತ್ತಗಳು ಮತ್ತು ಈ ಬೀಜಗಳು ತುಂಬ ಉಪಯೋಗ ಇರ್ತದೆ. ಇಷ್ಟು ಮಾತ್ರ ಅಲ್ಲದೆ ಇದನ್ನು, ಈ ಬೆತ್ತಗಳ ಉಪಯೋಗವನ್ನು ನೀವು ನಮ್ಮ ಗತಕಾಲದ ವೈಭವದಲ್ಲಿ ಕೂಡ ನೋಡ್ಬೋದು. ಈ ಕೆಲವು ಚರಿತ್ರೆಯನ್ನು ನೋಡಿದರೆ ನೀವು ಅವರು ಒಂದು ಕುಟೀರ ಮಾಡಿ ವಾಸವಾಗಿ ಇದ್ದದ್ದನ್ನು ನೋಡಿರ್ಬೋದು. ಮತ್ತು ಬಿಲ್ಲು ಬಾಣಗಳು ತಯಾರಿಯಲ್ಲಿ ಉಪಯೋಗ ಆಗಿದ್ದು ಎಲ್ಲ ನೀವು ನೋಡಿರ್ಬೋದು.
ಹೀಗೆ ಬೆತ್ತಗಳು ಹಿಂದಿನ ಕಾಲದಲ್ಲಿ ಕೂಡ ಉಪಯೋಗ ಇದೆ. ಅಷ್ಟು ಮಾತ್ರ ಅಲ್ಲದೆ ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಂಟು. ಕೆಲವು ಭೂತಾರಾಧನೆಗಳಲ್ಲಿ ಕೂಡ ಈ ಬೆತ್ತಗಳು ಉಪಯೋಗ. ಅಂದರೆ ಕೆಲವು ಭೂತಗಳ ಆಯುಧಗಳಾಗಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಮತ್ತು ಶಾಲೆಗಳಲ್ಲಿ ನೋಡಿರ್ಬೋದು, ಮಕ್ಕಳು ಕೆಲವು ಕಲಿಯದಿದ್ದರೆ ಈ ಮಾಸ್ಟರ್ಗಳು ಈ ಬೆತ್ತದಿಂದ ಹೊಡೆಯುತ್ತಾರೆ. ಅದು ಯಾಕೆ ಹೊಡೀತಾರೆ ಅಂತ ಹೇಳಿದರೆ, ಈ ಬೆತ್ತದಲ್ಲಿ ಹೊಡೆದರೆ ಅವರ ಜಡತ್ವ ದೂರ ಆಗ್ತದೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ನೀವು ಅದನ್ನು ತಂದು ಇನ್ನು ಮಕ್ಕಳಿಗೆ ಹೊಡಿಬೇಡಿ, ಜಡತ್ವ ದೂರ ಆಗ್ತದೆ ಅಂತ ಹೇಳಿದರೆ. ಅಂದರೆ ಅದೊಂದು ನಂಬಿಕೆ ಇದೆ ಅಂತೇಳಿ ಅಲ್ಲಿ ಹೊಡೆಯುವುದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳಿರುವಂಥದ್ದು. ಇಷ್ಟು ಮಾತ್ರ ಅಲ್ಲದೆ ಈ ಪ್ರೇತ ಬಿಡಿಸುವಲ್ಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ನೀವು ನೋಡಿರ್ಬೋದು, ಕೆಲವು ಪ್ರೇತ ಬಿಡಿಸುವವರು ಈ ನಾಗರ ಬೆತ್ತದಿಂದ ಹೊಡೆಯುತ್ತಾರೆ. ಹೀಗೆ ಪ್ರೇತಗಳು ಕೂಡ ದೂರ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಇದನ್ನು ಒಯ್ಯಲಿಕ್ಕೆ ತುಂಬ ಸುಲಭ ಆಗ್ತದೆ. ಅಂದರೆ ಇದು ತುಂಬ ಭಾರ ಇರುವುದಿಲ್ಲ, ಒಯ್ಯಲಿಕ್ಕೆ ಸುಲಭ ಆಗ್ತದೆ. ಮತ್ತೊಂದು ಗತಕಾಲದ ವೈಭವವನ್ನು ನಿಮ್ಮ ಮನೆಯೊಳಗೆ ನೀಡ್ತದೆ. ಅದೊಂದು ಅಷ್ಟು ಚಂದ ಒಂದು ಮನೆಯೊಳಗೆ ಇಟ್ಟರೆ ಅಂತ ಹೇಳಿದರೆ ಒಂದು ಹಳೆಯ ನೆನಪು ಬರ್ತದೆ. ಅದಕ್ಕೋಸ್ಕರ ಇದನ್ನು ತುಂಬ ಉಪಯೋಗಿಸ್ತಾರೆ. ಮತ್ತು ಅದೊಂದು ಪಾಸಿಟಿವ್ ಎನರ್ಜಿಯನ್ನು ಮನೆಯೊಳಗೆ ತರ್ತದೆ, ನಿಲ್ಲಿಸ್ತದೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಈ ಬೆತ್ತಗಳನ್ನು, ಬೆತ್ತದಿಂದ ಹೆಣೆದ ಪೀಠೋಪಕರಣನೆಲ್ಲ ತುಂಬ ಉಪಯೋಗಿಸ್ತಾರೆ. ಹೀಗೆ ಬಹು ಉಪಯೋಗಿಯಾಗಿದೆ ಈ ಬೆತ್ತ. ಹೀಗೆ ನಮಗೆ ಉಪಯೋಗ ಅಂತ ಈ ಬಳ್ಳಿಗಳು ತುಂಬ ಉಪಯೋಗ ಇರುವಂಥ ಬಳ್ಳಿಗಳು ನಮ್ಮ ಕಾಡಿನ ಪ್ರದೇಶದಲ್ಲಿ ತುಂಬ ಕಾಣಲಿಕ್ಕೆ ಸಿಗ್ತದೆ. ಇಂಥ ವೀಡಿಯೋಗಳನ್ನೆಲ್ಲ ನಾನು ಮಾಡ್ತಾ ಇರ್ತೇನೆ. ನನ್ನ ಈ ವಿಡಿಯೋನು ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಏನಾದರೂ ಕೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ. ಹಾಗೆ ನಾನು Divakar Naik VLOGS ಅಂತ ಯೂಟ್ಯೂಬ್ ಚಾನಲಲ್ಲಿ ಇಂಥ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿರ್ತೇನೆ. ಅದನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಧನ್ಯವಾದಗಳು.